ನಾನು ದಿನ ಏನಿಲ್ಲ ಅಂದರೂ 10 ರೂಪಾಯಿ ನಾಯಿಗಳಿಗೆ ಅಂತಲೇ ಇಟ್ಟಿರ್ತೀನಿ. ಯಾಕೆ ಇಟ್ಟಿರ್ತೀನಿ ಅಂದರೆ, ನನಗೆ ನೂರಾರು ಜನ ಎಲ್ಪ್ ಮಾಡ್ಬೋದು, ಬಟ್ ಮೂಕ ಪ್ರಾಣಿಗೆ ನಾವು ಒಂದು 10 ರೂಪಾಯಿ ಆದರೂ ಎತ್ತಿಟ್ಟು ಅವಕ್ಕೆ ಎಲ್ಪ್ ಮಾಡೋದ್ರಲ್ಲಿ ಇದೆಯಲ್ಲ ಖುಷಿ, ಅದೆಲ್ಲೂ ಸಿಗಲ್ಲ.
Hi, hello, good morning. ಇವತ್ತು 43ನೇ ದಿನದ ವ್ಲಾಗು. ಸೊ ಬೆಳಗ್ಗೆನೇ ರೈಸ್ ಖಾಲಿಯಾಗಿತ್ತು, ತರೋದಕ್ಕೆ ಹೋಗಿದ್ದೆ. ರೈಸ್ ಖಾಲಿಯಾಗಿತ್ತು ಅಂತ ತರಕ್ಕೆ ಹೋದರೆ ಅಲ್ಲಿ ನಾಯಿಗಳಿದ್ದಾವಲ್ಲ ನಾಲ್ಕು, ಅಡ್ಡಾಕೊಂಬಿಟ್ಟಿದ್ದು. ಎರಡು ನಾಯಿಗೆ ಬಿಸ್ಕೆಟ್ ಕೊಟ್ಬಿಟ್ಟು ಬಂತಾಯಿದ್ರೆ ಮತ್ತೆ ಇನ್ನೆರಡು ನಾಯಿ ಎಲ್ಲಿದ್ದೋ ಬಂದುಬಿಡ್ತು. ಮತ್ತೆ ಹೋಗಿ ಇನ್ನೊಂದು ಬಿಸ್ಕೆಟ್ ತೊಗೊಂಡು ಆಮೇಲೆ ಕೊಟ್ಬಿಟ್ಟು ಬಂದಿದ್ದಾಯಿತು. ಹಾಗೆ ಅಕ್ಕಿ ನೆನ್ಪು ಬಂತು ಅಂತ ಹೋದರೆ, ನಾನು ಪ್ಲಾಸ್ಟಿಕ್ ಪೊರ್ಕೆ ಯೂಸ್ ಮಾಡೋದು ಮನೇಲಿ. ಅದೇನಾಗಿದೆ ಅಂದರೆ ತುಂಬ ವೆಯ್ಟ್ ಇರುತ್ತೆ ಅದು. ಒಬ್ಬರು ಗೊತ್ತಿರೋರು ಹೇಳಿದರು ನನಗೆ, ನನ್ನ ವಿಡಿಯೋ ನೋಡೋರು, ಪ್ಲಾಸ್ಟಿಕ್ ಪೊರ್ಕೆ ಯೂಸ್ ಮಾಡಬೇಡಿ, ನಿಮಗೆ ಕೈ ಆಪ್ರೇಷನ್ ಆಗಿರೋದ್ರಿಂದ ಅದನ್ನು ವೆಯ್ಟ್ ಲಿಫ್ಟ್ ಮಾಡೋದು ಕಷ್ಟ ಆಗುತ್ತೆ, ನಾರ್ಮಲ್ ಪೊರ್ಕೆ ತೊಗೊಂಬನ್ನಿ ಅಂತ. ಸೊ ಆ ಪೊರ್ಕೆನೂ ತಗೊಂಡು ಬಂದೆ ಇವತ್ತು.
ನಾನು ಅಕ್ಕಿ ಖಾಲಿಯಾಗಿತ್ತು ಅಂತ ಹೋಗಿದ್ದಾಗ ಅಂಗಡಿ ಪಕ್ಕದಲ್ಲಿ ಒಂದು ಮನೆ ಹತ್ರ ಬಾಟಲ್ಗಳಲ್ಲಿ ಗಿಡಗಳನ್ನೆಲ್ಲ ಹಾಕಿದ್ರು. ಸೊ ಅದು ನೋಡಿ ತುಂಬಾ ಖುಷಿ ಆಯಿತು. ನೋಡಿ, ಗಿಡ ಬೆಳೆಸ್ಬೇಕು ಅಂದರೆ ಪಾಟ್ಗಳು ತಂದೇ ಬೆಳೆಸ್ಬೇಕು ಅಂತ ಏನಿಲ್ಲ, ವೇಸ್ಟ್ ಬಾಟಲ್ನು ಯೂಸ್ ಮಾಡ್ಬೋದು.
ಕಟ್ ಮಾಡ್ತಾಯಿದ್ದೀನಿ, ಚಿತ್ರಾನ್ನ ಗೊಜ್ಜು ಮಾಡೋಣ ಅಂತ. ಮತ್ತು ರೈಸ್ ಇಟ್ಟಿದ್ದೀನಿ. ರಾತ್ರಿನೆಲ್ಲ ಗ್ಯಾಸ್ ಕ್ಲೀನ್ ಮಾಡಿದ್ದೆ, ಮತ್ತು ಪಾತ್ರೆ ಕೂಡ ತೊಳೆದಿದ್ದೆ. ಮತ್ತು ಇವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ತಗೊಂಡು ಬಂದೆ. ಇದು ಕೂಡ ರೇಟಾಗಿದೆ ಇವಾಗ, ಯಾಕಂದರೆ 10-10 ರೂಪಾಯಿ ಕೊಟ್ಟರು 5-5 ರೂಪಾಯಿ ಕೊಡೋಕ್ಕಾಗಲ್ಲ ಅಂತ ಹೇಳಿದರು. ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲ ಕೊಳ್ತು ಹೋಗ್ತಿದೆ. ಸೊ ಅದಕ್ಕೋಸ್ಕರ 10-10 ರೂಪಾಯಿ ಆಗಿಬಿಟ್ಟಿದೆ ಇವಾಗ. ಚಿಲ್ಲರೆ ಅಂಗಡೀಲಿ 10 ರೂಪಾಯಿಗಾದ್ರು ಸಿಗುತ್ತೆ, ಬೇರೆ ಕಡೆ ತರಕಾರಿ ಥರ ತಾವು ಅಂತೂ 50-60 ರೂಪಾಯಿ ಕಟ್ಟಿರ್ತಾರೆ. ಅದಂತಂದ್ರೂ ವೇಸ್ಟೇ ಆಗುತ್ತೆ ನನಗೆ. ಫ್ರಿಡ್ಜಲ್ಲಿ ಏನಿಲ್ಲ ಇಟ್ಕೊಳ್ಳೋದೆಲ್ಲಿ. ಮತ್ತು ಇನ್ನೂ ಒಂದಷ್ಟು ಕ್ಲೇ ವರ್ಕ್ ಮಾಡಬೇಕು ಇವತ್ತು. ನೆನ್ನೆ ಒಂದಷ್ಟು ಮಾಡಿದ್ದೆ, ಸ್ವಲ್ಪ ರೆಡಿ ಇರೋದು ಇದೆ, ಪೇಂಟಿಂಗ್ ಕೂಡ ಇದೆ, ಎಲ್ಲ ಬಾಕಿ ಇದೆ. ಬಟ್ ಕೆಲಸ ಮಾತ್ರ ಆಗ್ತಿಲ್ಲ. ನನಗೆ ಯಾರಾದರೂ ಈ ಥರ ಟೆರಕುಟ ಮಾಡೋವಂಥವ್ರು ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದರೆ ಒಳ್ಳೆಯದು. ಯಾಕಂದರೆ ಒಬ್ಬೊಬ್ರಿಗೆ ಪೇಂಟಿಂಗ್ ಇಂಟ್ರೆಸ್ಟ್ ಇರುತ್ತೆ. ನನಗೆ ಬಂದು ಮನೇಲೇ ಕೆಲಸ ಮಾಡ್ಕೊಳ್ಳೋ ಥರ ಇದ್ದರೆ ಸರಿ. ಯಾಕಂದರೆ ನಾನು ಅವ್ರಿಗೆ ಕೊಟ್ಟು ಕಳಿಸಿ ಎಲ್ಲ ಒಡೆದೋಗುತ್ತೆ ಅದು ಮಣ್ಣಿಂದಲ್ವಾ. ಸೊ ಮನೆಗೆ ಬಂದು ಕೆಲಸ ಮಾಡೋರಿದ್ದರೆ ಒಬ್ರು ಯಾರಾದರೂ ಕಾಂಟ್ಯಾಕ್ಟ್ ಮಾಡಿದರೆ ನಂಗೆ ಒಳ್ಳೆಯದು. ಮತ್ತು ಅವರಿಗೆ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನಾಲೆಡ್ಜ್ ಇದ್ದರೆ ಒಳ್ಳೆಯದು. ನಾಲೆಡ್ಜ್ ಇಲ್ಲ ಅಂದರೆ ಹೇಳ್ಕೊಡ್ತೀನಿ, ಬಟ್ ಕೆಲಸ ಮಾಡಬೇಕು ಹೇಳ್ಕೊಟ್ಟಾದ್ಮೇಲೆ.
ಫಿಶ್ ತಿನ್ನಬೇಕು ಅಂತ ಏನೋ ಖುಷಿಯಾಗಿ ಅನ್ಕೊಬಿಟ್ಟೆ. ನೋಡಿದರೆ ಫಿಶ್ ಸಿಗೋದೇ ಬೇಡವಾ. ಎಲ್ಲ ಕಡೆ ವಿಚಾರಿಸಿ ವಿಚಾರಿಸಿ ಬಂದೆ ಇಲ್ಲಿಗೆ. ಬರೋ ಅಷ್ಟರಲ್ಲಿ ತುಂಬ ಮೋಡ ಕವ್ಕೊಂಡಿದೆ, ಮಳೆ ಬರೋಂಗಾಗಿದೆ. ಆಮೇಲೆ ಮನೆಯಿಂದ 3-4 ಕಿಲೋಮೀಟ್ರ್ ದೂರದಲ್ಲಿ ಬಂದ್ಬಿಟ್ಟಿದ್ದೀನಿ. ಏನಾದರೂ ಮಳೆಗೆ ಸಿಕ್ಕಾಕೊಬಿಟ್ರೆ ಏನಪ್ಪ ಅಂತ ಭಯ ಆಗ್ತಾಯಿತ್ತು.
ಫಿಶ್ ತೊಗೊಂಡು ಬಂದಿದ್ದೆ, ಕಬಾಬ್ ಪೌಡ್ರಾಗಿ ಕಲಸಿಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನ್ ವೆಜ್ಜು ಮಾಡೋದನ್ನ ನನಗೆ ಯಾವ ವಿಡಿಯೋದಲ್ಲೂ ಹಾಕಬೇಕು ಅಂತಲೇ ಅನಿಸಿಲ್ಲ ಇವತ್ತವರೆಗೂ. ನಾನು ನನ್ನ ಚಾನಲಲ್ಲಿ ಯಾವತ್ತೂ ಹಾಕೇ ಇರಲಿಲ್ಲ, ಬಟ್ ಇವತ್ತು ಹಾಕ್ಬಾರ್ದು ಅಂದ್ಕೊಂಡಿದ್ದೆ. ಬಟ್ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ಬೇಕಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾಯಿರೋದು. ಮಸಾಲೆ ಎಲ್ಲ ಕಲಸಿದ್ದಾಯಿತು. ಸೊ ಇನ್ನು ತವಾ ಫ್ರೈಗೆ ರೆಡಿ ಮಾಡ್ಕೋಬೇಕು. ಸೊ ಫಿಶ್ ತಿಂದು ತುಂಬ ದಿನ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಫಿಶ್ ತೊಗೊಂಡು ಬಂದಿದ್ದು. ತುಂಬ ದಿನ ಅಂದರೆ ಯಾವ ಥರ ಅಂದರೆ, ನನ್ನ ಕಾಲು ಗಾಯ ಆದಾಗಿಂದ ಹೇಳಬೇಕು ಅಂದರೆ ಒಂದು 10 ತಿಂಗಳಾಗಿದೆ ಅನಿಸುತ್ತೆ. ಅವತ್ತಿಂದ ತಿನ್ನೋದು ಬಿಟ್ಬಿಟ್ಟಿದ್ದೆ. ಫಿಶ್ ತಿಂದರೆ ಅದು ವಿಷ ಥರ ಅಂತೆ. ಸೊ ಅದಕ್ಕೋಸ್ಕರ ಫಿಶ್ನ ಬಿಟ್ಟಿದ್ದಿದ್ದು. ಬಟ್ ಇವಾಗೇನೋ ತಿನ್ನಬೇಕು ಅಂತ ತುಂಬ ಆಸೆ ಆಯಿತು, ಅದಕ್ಕೋಸ್ಕರ ತಂದಿದ್ದೀನಿ. ನೋಡಿ, ಮಸಾಲ ಕಲಸಾದ್ಮೇಲೆ ಕೈಯೆಲ್ಲ ಫುಲ್ಲು ರೆಡ್ ಕಲರ್ ಥರ ಒಂಥರ ಆಗಿದೆ. ಫುಡ್ ಕಲರ್ ಬಳಸ್ತಾರೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಯಾಕಂದರೆ ಅಡುಗೆ ಐಟಮ್ಸ್ಗೆಲ್ಲ ಫುಡ್ ಕಲರ್ ಬರಲಿ ಅಂತ ಬೆರೆಸಿ ಬೆರೆಸಿ ಆರೋಗ್ಯಕ್ಕೆ ಒಂದು ಹಾನಿಕರ ಅದೆಲ್ಲ ತಿನ್ನೋದ್ರಿಂದ. ವಡೆ ಮಾಡೋಣ ಅಂತ ರುಬ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನನಗೆ ಫಿಶ್ ತರ್ತೀನಿ ಅಂತ ಗೊತ್ತಿರಲಿಲ್ಲ, ಅದಕ್ಕೆ ಏನು ಮಾಡೋದು ಇವಾಗ, ವಡೆಗೆ ಬೇರೆ ನೆನೆಸ್ಬಿಟ್ಟಿದ್ದೆ. ಯಾಕೆ ನೆನೆಸ್ದೆ ಅಂದರೆ ಕಾಳು ಹುಳಾಗೋದ್ರಲ್ಲಿತ್ತು, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ಅದ್ರ ಬದಲು ವಡೆನಾದರೂ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೆ ಆಮೇಲೆ ಒಬ್ಬಳೇ ತಿನ್ನೋಕ್ಕಾಗಲ್ಲ, ಇವಾಗ ಒಂದು ಸ್ವಲ್ಪ ಮಾಡಿಟ್ಕೊಂಡು ಮತ್ತು ಬೆಳಗ್ಗೆಗೆ ಇಟ್ಕೊಂಡಿರ್ತೀನಿ, ಅದನ್ನು ತಿಂತೀನಿ. ಇಲ್ಲಾಂದರೆ ಯಾರಿಗಾದ್ರೂ ಕೊಟ್ಬಿಡ್ತೀನಿ. ಜಾಸ್ತಿ ಮಾಡಿದ್ದಿನ ನಾನು ಯಾರಿಗಾರು ಕೊಡೋದೇನೆ. ಅದಕ್ಕೆ ಅಂತ ಈ ಸಬ್ಬಕ್ಕಿ ಸೊಪ್ಪು ತೊಗೊಂಡು ಬಂದೆ. 10 ರೂಪಾಯಿ ಕೊಟ್ಟು ಇಷ್ಟೇ ಎಷ್ಟು ಕೊಟ್ಟರು. ಮತ್ತು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಸೋಡಾ ಮತ್ತು ಉಪ್ಪು ಇದ್ರ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಎಷ್ಟೋ ಜನ ಒಂದು ಒಳ್ಳೆ ಊಟ ಮಾಡ್ದೇ ನಿಜವಾಗ್ಲೂ ಕೂಡಿಟ್ಟು ಏನೇನೋ ಮಾಡೋಕ್ಕೆ ಯಾರ್ಯಾರಿಗೋಸ್ಕರನೋ ಇದು ಮಾಡ್ತಾಯಿರ್ತಾರೆ. ನಿಜವಾಗ್ಲೂ ಒಂದು ಒಳ್ಳೆ ಊಟ ತಿಂದಿಲ್ಲ ಅಂದರೆ ಮತ್ತು ಒಂದು ಒಳ್ಳೆ ನಿದ್ದೆ ಮಾಡಿಲ್ಲ ಅಂದರೆ ಮನುಷ್ಯ ಬದುಕಿದ್ದು ವೇಸ್ಟೇನೆ ಅಲ್ವಾ? ಮತ್ತು ಏನಕ್ಕೋಸ್ಕರ ಅವನು ಲೈಫ್ ಮಾಡಬೇಕಲ್ವಾ? ಸೊ ಅದಕ್ಕೆ ಇರೋ ಅಷ್ಟು ದಿನ ಒಂದು ಒಳ್ಳೆ ನೆಮ್ಮದಿ ಜೀವನದಲ್ಲಿ ಒಂದು ಒಳ್ಳೆ ಊಟ ತಿನ್ನಿ ಅಂತ ಹೇಳಬೇಕು ಅಂತ ಈ ಟೈಮಲ್ಲಿ ಅನ್ನಿಸ್ತು ನನಗೆ. ಎಣ್ಣೆ ಕಾಯ್ದಿದೆಯಲ್ವ ಅಂತ ಟೆಸ್ಟ್ ಮಾಡಿದೆ ಒಂಚೂರು ಹಾಕಿ. ಸೊ ಕಾಯ್ದಿತ್ತು. ಅದು ಸ್ಪೇಸ್ ಬೇರೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಸ್ವಲ್ಪ ಕಾಲು ಇದ್ದು ಸ್ಪೇಸ್ ಇದೆಯಲ್ಲ, ಕಾಯ್ದಿದೆ ಎಣ್ಣೆ. ಸೊ ಇವಾಗ ಎರಡು ಕೈಲಿ ತಟ್ಟೋದ್ರಿಂದ ವೀಡಿಯೋ ಮಾಡೋದಕ್ಕಾಗಲ್ಲ. ಮಾಡಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಹೆಂಗೆ ಬಂದಿತ್ತು ಅಂತ. ಬಟ್ ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಅದರಿಂದ ಹಾಕೋದು ನಾನು. ತುಂಬ ಜನ ಹೊರಗಡೆ ಹೋಗಿ ತಿಂತಾ ಇರ್ತಾರೆ, ಅವ್ರು ಎಷ್ಟೆಷ್ಟು ಸಾರಿ ಆಯಿಲಲ್ಲಿ ಕಾಯಿಸಿ ಕಾಯಿಸಿ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಬಟ್ ನಾನು ಮಾತ್ರ ಮನೇಲೇ ಮಾಡ್ಕೊಂಡು ತಿನ್ನಬೇಕು ಅಂತ ಇಷ್ಟಪಟ್ಟು ಒಂದೊಂದು ಸಾರಿ ಮಾಡ್ಕೊಂಡು ತಿಂತೀನಿ. ಬಟ್ ಹೊರಗಡೆ ತಿನ್ನೋದಷ್ಟು ಹೆಲ್ತಿ ಅಂತೂ ಅಲ್ವೇ ಅಲ್ಲ.
ಅಯ್ಯೋ, ಬಿಟ್ಟು ಫಿಶ್ಶು ರೆಡಿಯಾಗಿದೆ ಇವಾಗ. ಸೊ ಕೆಲಸದ ಜೊತೆಗೆ ಇದನ್ನು ಮಾಡ್ಕೊತಾ ಇದ್ದೀನಿ. ಸೊ ಒಂದೊಂದು ಸಾರಿ ಏನೋ ತಿನ್ನಬೇಕು ಅಂತ ಅನಿಸಿದ್ರೆ ಅದನ್ನು ತಿನ್ನಬೇಕು ಅಂತ ನನ್ನ ಆಸೆ. ಫಿಶ್ ಇವಾಗ ರೆಡಿಯಾಗಿದೆ, ಚಪಾತಿ ಕೂಡ ರೆಡಿಯಾಗಿದೆ. ಇಷ್ಟು ತಿನ್ನಲ್ಲ, ಬೆಳಗ್ಗೆ ಎತ್ತಿಡ್ತೀನಿ, ಯಾಕಂದರೆ ನಾನೊಬ್ಬಳೇ ಅಲ್ವ ಇರೋದು, ತಿನ್ನೋಕ್ಕಾಗಲ್ಲ. ಮತ್ತು ನೋಡಿ, ಇದ್ರ ಮೇಲೆ ಅದರಲ್ಲಿ ಹಾಕಕ್ಕೆ ಹೋಗಿ ಇದ್ರ ಮೇಲೂ ಬೇಯ್ಸಕ್ಕೆ ಹೋಗಿದೆ, ಸುಟ್ಟೋಯ್ತೆಲ್ಲನೂ. ಮತ್ತು ಇವಾಗ ಒಂದಷ್ಟು ಟೆರಕೋಟ ಐಟಮ್ಸ್ ಎಲ್ಲ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ. ಇವತ್ತಿಂದ ಲಾಸ್ಟ್ ವಿಡಿಯೋ ಟೆರಕೋಟ ಮಾಡಿರೋವಂಥದ್ದು. ಪಾತ್ರೆ ಮತ್ತು ಇಲ್ಲೆಲ್ಲ ಐಟಮ್ ಅಂಟ್ಕೊಂಡಿದೆ. ಇಲ್ಲಿ ಕಸ ಕಡ್ಡಿ, ಕಾಲ ಮೇಲೆಲ್ಲ ಬರೀ ಹಿಟ್ಟು. ಮತ್ತು ಇಲ್ಲಿ ಬೇಯಿಸ್ತಾ ಇದ್ದೀನಿ, ಯಾಕಂದರೆ ಅದು ಫ್ರಿಡ್ಜ್ ಇಲ್ವಲ್ಲ, ಮತ್ತೆ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಅಳ್ಸೋಗುತ್ತೆ. ಅಲ್ಲೊಂದು ಸ್ವಲ್ಪ ಐಟಮ್ ಎಲ್ಲ ಮಾಡಿಟ್ಟಿದ್ದೀನಿ, ಕಸ ಕಡ್ಡಿ ಎಲ್ಲ ಅಂಟಿದೆ. ಟೈಮ್ 11:30, ಇನ್ನೂ ಏನೂ ಊಟ ಮಾಡಿಲ್ಲ. ಈ ಪಾತ್ರೆ ಎಲ್ಲ ತೊಳೆದು ಕಸ ಗುಡಿಸಿ ಊಟ ಮಾಡಿ ಮಲಗಬೇಕು. 12 ಗಂಟೆ ಮೇಲೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಇವತ್ತೊಂದಷ್ಟು ಟೆರಕೋಟದ ಮಾಡೋಣ ಅಂತ ಹೋದೆ, ಒಂದು 10 ಪೆಂಡೆಂಟ್ ಮಾಡಿದ್ದೀನಿ, ತೋರಿಸ್ತೀನಿ ಅದು ಯಾವ್ದ್ಯಾವುದು ಅಂತ. ಮತ್ತು ಒಂದಷ್ಟು ಬೀಡ್ಸ್ ಎಲ್ಲ ಮಾಡಿಟ್ಟು ಇಷ್ಟು ಪೆಂಡೆಂಟ್ ಮಾಡಿದ್ದೀನಿ, ಮತ್ತು ಇಷ್ಟು ಬೀಡ್ಸ್ ಮಾಡಿದ್ದೀನಿ ಇವತ್ತು. ಎಷ್ಟು ಟೈಮ್ ಅಂದರೆ ಟೈಮ್, ಬೆಳಗ್ಗೆ ಬರೀ ಕೆಲಸನಾಗೈತೆ. ಬೆಡ್ಡಿಂದ ಒಂದು 9 ಗಂಟೆಲಿ ಬಂದಿರೋದಕ್ಕೆ ಇವಾಗ ರಾತ್ರಿ 12:30 ಆಯಿತು, ಇನ್ನೂ ಮುಗ್ದಿಲ್ಲ ಕೆಲಸ. ಇಲ್ಲೊಂದಷ್ಟು ಬೀಡಿದ್ದಾವೆ, ಮತ್ತು ಇಲ್ಲೊಂದೆರಡು ಡಿಸೈನ್ ಮಾಡಿದ್ದೀನಿ, ಮತ್ತು ಈ ಥರ ಚಿಕ್ಕ ಚಿಕ್ಕದು ಇಯರಿಂಗ್ ಮಾಡಿದ್ದೀನಿ. ಸೊ ಸ್ಟಾಲ್ಗೆ ಬೇಕಾಗಿರೋಂಥ ಐಟಮ್ಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಸ್ಟಾಲು ನೆಕ್ಸ್ಟ್ ಮಂತು 13th 14th ತುಮಕೂರಲ್ಲಿದೆ. 2 ದಿನ ಸ್ಟಾಲ್ ಇರೋದ್ರಿಂದ ಒಂದಷ್ಟು ಐಟಮ್ಸ್ ರೆಡಿ ಮಾಡ್ಕೋಬೇಕಲ್ವಾ. ಸೊ ತುಂಬಾ ಒಂದು ಇದಾಗ್ತಿದೆ. ನಾಳೆಗೆ ಒಂದಷ್ಟು ಮಾಡೋಣ ಅಂತೇಳಿ ಬೀಡ್ಸ್ ರೆಡಿ ಮಾಡಿ ಇಟ್ಟಿದ್ದೀನಿ, ನಾಳೆ ಮಾಡಬೇಕು. ಇವಾಗ ಟೈಮ್ 12:30, ಮಲ್ಕೊಳ್ಳೋ ಟೈಮು. ಯಾಕಂದರೆ ಇಷ್ಟೊತ್ತು ಬರೀ ಕೆಲಸನೇ ಆಯಿತು. ಬೆಳಗ್ಗೆಯಿಂದ ವೀಲ್ಚೇರಲ್ಲಿ ಕೂತು ಕೂತು ಕಾಲೆಲ್ಲ ಊತ ಬಂದೈತೆ. ಸೊ ಅದಕ್ಕೊಂಚೂರು ರೆಸ್ಟ್ ಕೊಡಬೇಕಷ್ಟೆ. ಬೆಳಗ್ಗೆ ಇನ್ನೊಂದು 8-9 ಗಂಟೆಗೆ ಎದ್ದೊಳ್ತೀನೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ಮತ್ತೆ ಕ್ಲೇ ವರ್ಕ್ ಸ್ಟಾರ್ಟ್ ಮಾಡಬೇಕು. ಈ ವಾರ ಎಲ್ಲ ಬರೀ ಅದು ಇದು ಪ್ರಾಬ್ಲಮ್ ಅಂದ್ಕೊಂಡು ಅಲ್ಲಿ ಇಲ್ಲಿ ಓಡಾಡೋದೇ ಆಗ್ಬಿಡ್ತು. ಸೊ ಇಡೀ ವಾರ ಎಲ್ಲ ಓಡಾಡಿ ಓಡಾಡಿ ಟೈಮ್ ವೇಸ್ಟ್ ಮಾಡಿದ್ದೀನಿ. ಆ ಒಂದು ವಾರದಲ್ಲಿ ಎಷ್ಟೊಂದು ಕ್ಲೇ ವರ್ಕ್ ಮಾಡ್ಬೋದಾಗಿತ್ತು, ಬಟ್ ಎಲ್ಲ ಮಿಸ್ ಮಾಡ್ಕೊಂಡೆ.